ಯಾಕಪ್ಪ ಅಂದ್ರೆ ಒಳಗೆ ದನ ಕರ ಎಲ್ಲ ಬದುಕ ಕೋಳಿ ಕುಂಟಿರ ನಮ್ಗೆ ಬದುಕಿರ್ತಾವ್ ಇರ್ತಾವ ಇಲ್ರಿ ಮತ್ತ್ ಅವ್ನ ರಕ್ಷಣೆ ಹಾವ ಬರೋಲ್ಲ ಹಳ್ಳಿಯಾಗ ಬರ್ತಾವ ಅವನ ಹೆಂಗ್ ರಕ್ಷಣೆ ಮಾಡ ಯಾರ ಕಣ್ಣ ಬೆಳಕ ಇರಲಿಲ್ಲ ಅದ್ರ ಕಣ್ಣು ಹೋಗ್ತಾವೋ ದನ ಕುಡ್ದು ಹೋಗ್ತಾವ ಅದಕ್ಕಾಗಿ ದಯವಿಟ್ಟ ತಾವ ಏನ ಸೀರಿಯಸ್ ತಗೋರಿ ಈಗ ತಕ್ಷಣ ನೀವು ಶಿಲ್ಪನೂ ಉಚಿತವಾಗಿ ನಿಮ್ಗ ನಿರಂತರ ಜ್ಯೋತಿ ಕೊಡ್ತು ಅಂದಾಗ ನಾವ್ ಎದ್ದೋಗ್ತಕ್ಕಂಥ ಕೆಲಸ ಕೆಲ್ಸ ಮತ್ತ ಡಿ ಅವ್ರ ಮುಖ ನಾವ್ ಇಲ್ಲಿವರೆಗೆ ನೋಡ್ಲಿ ಸುಮಾರು ನಾಲ್ಕು ಸಲ ಬಂದ್ರಪ್ಪ ಕ್ಯಾಮ್ರಾ ಪುರಿ ಬರ್ತಾರೋ ಇವ್ರು ಏನು ಒಪ್ಕೊತಾರೋ ಮಾಡ್ತಾರೋ ಅದು ಬೇರೆ ಕೆಲಸ ಮಾಡೋದು ಎಮ್ ಡಿ ಅವರು ಸಮಸ್ಯೆ ಇರ್ತೈತಿ ಏನೂ ತೊಂದರೆ ಇಲ್ಲ ಎಸ್ ಸೋಕೆ ಈಗ ನೀವ ನೀವು ಹೇಳಿ ಬಿಡಲಿ ಇವತ್ತೈ ಕೋರ್ ರೂಪಾಯಿ ನಲವತ್ತೈದು ಕೋರ್ ರೂಪಾಯಿ ಕೊಡ್ಬೇಕು ಎಂಬುದು ಒತ್ತಾಯಿತು ಮಾಡ್ಕೊಂಡಿದೀವಿ ಒಂದು ಸಂಘ ಐತಿ ಇವತ್ತು ಅಧ್ಯಕ್ಷರಿದಾರಲ್ರಿ ಅವ್ರು ಇವತ್ತು ಇವತ್ತು ಲಾಸ್ಟನು ಇವತ್ತು ಲಾಸ್ಟ್ ಇವತ್ತು ಘೋಷಣೆ ಮಾಡ್ಲಿ ಜವಾಬ್ದಾರಿ ಬರಲಿ ಅದ ನಿಮಗೆ ನಾವೇ ನಾವೇನು ವರ್ಮ ಮಾಡ್ತು ಇಲ್ರಿ ಈಗಿನ ಅಧಿಕಾರದಾಗ ಇದ್ರಿ ಇನ್ನ ಕೋಟ್ ಆಫ್ ಕಂಡಕ್ಟ್ ನಾಳೆ ಬರೋದು ನೋಡ್ರಿ ನಿಮ್ ನೀವ್ ಯಾರಿ ಮಾತಾಡ್ತಿರೋ ಏನ್ ಮಾತಾಡ್ತಿರೋ ಇವತ್ ಈ ನಿರ್ಣಯ ತಗೋರಿ ಇದು ನಿರ್ಣಯ ಇದ್ರೆ ಕೂಡ ಇದು ನಿಮ್ಗೆ ಒಳ್ಳೇದಾಗುದ ಿ ಈಗ ರೈತ ಸಂಘದವ್ರ ಈ ರೀತಿ ನಮ್ಗೆ ನಿರಂತರ ಜೊತೆ ಹಿಡಿದು ಶಿಲ್ರ ಆಗಿಲ್ಲ ಬಹಳಷ್ಟು ತೊಂದರೆ ಐತಿ ಒಂದ್ ತಿಂಗ್ಳ ವರ್ಕ್ ಮುಗಿಸ್ಬೇಕಾರು ಇದನ್ನ ನಮಗ ನಲವತ್ತೈದು ಕೋಟಿ ರೂಪಾಯಿ ಅಧ್ಯಕ್ಷರು ಅಧ್ಯಕ್ಷರಿದ್ರಿ ನೀವು ಪ್ರೆಸೆಂಟ್ ಇದ್ರಿ ಇನ್ನ ನಾಳೆ ಯಾಕಂದ್ರೆ ನೀವು ನಾಳೆ ಬಿಡ್ಬೇಕಂತ ವ್ಯವಹಾರ ನಾಡಿದ್ರೆ ಚುನಾವಣೆ ನಿಮ್ ಪ್ರೊಸೀಜರ್ ಐತಿ ಮಾಡ್ಕೊತೀರಿ ಮಾಡ್ಕೋರಿ ಸರಿ ಇವತ್ತು ಕೂಡ ನೀವು ಅಧಿಕಾರದಲ್ಲಿದ್ರೆ ಘೋಷಣೆ ಮಾಡ್ಲಿಕ್ಕೆ ಸಾಧ್ಯ ಈಗ ಮಾತಾಡ್ರೆ ಈಗ ನೀವು ಒಂದ್ ಐದ್ ನಿಮಿಷ ಒಳಗೆ ಬರ್ರಿ ನಾವು ಊಟ ಒಂದು ಒಂದ್ ತಾಸು ದಾಸ ಅಲ್ಲ ಈಗ ಎರಡು ತಿಂಗ್ಳಲ್ರ ಜಿಂದಿನೇ ಇದ್ರಾಗ ನಮ್ದ ಅಲ್ಲ ಎರಡು ತಿಂಗ್ಳಾಗೋದ್ರು ನಾನೇ ಎರಡ್ತದ ಬಂದ್ರಿ ಅಪೀಸ್ಗೆ ಅಲ್ಲ ಒಬ್ಬ ತಾಲೂಕಾ ಅಧ್ಯಕ್ಷ ರೈತರ ಪರವಾಗಿನ ಬಂದಿರ್ತಾನೋ ಬಂದಂತ ಕೆಲಸ ತಗೊಂಡ್ ಬಂದಿರ್ತಾನೋ ಒಂದ್ ಕೆಲಸ ಮಾಡಿಲ್ಲ ನೀವು ಇಲ್ಲಿವರೆಗೆ ಯಾವ ಕೆಲಸ ಮಾಡಿರಿ ಕೊಟ್ಟು ನಾ ಏನಂತ ಕೆಲಸ ಯಾವ ಮಾಡ್ಯಾರ ನಂಗೆ ಯಾರು ನಾ ಕೊಟ್ಟಂತ ಕೆಲಸಗಳು ಯಾವ ಮಾಡ್ಯಾರೀ ಅಲ್ಲ ಮಲತಾಯಿ ದೋರ್ನ ಹೊಟ್ಟೆ ಮಾಡಬಾರ ನೀವು ಇದನ್ನ ಇದೇನು ಮಲತಾಯಿದೋರ್ನೇ ಮಾಡತ್ತಿರಲ್ಲ ಇದ್ ಹೊಟ್ಟೆ ಮಾಡ್ಬಾರೀ ಸಂಪೂರ್ಣ ಬಂದ ಮಾಡ್ರಿ ಯಾವ್ ಮಾಡಿರಿ ನಾನ್ ಕೆಲಸ ಯಾವ್ ಮಾಡಿರಿ ನಾ ಯಾವ್ದೇ ಇರ್ತದೆ ಸುಲ್ತಾನ್ಪುರ್ ಅದನ್ನ ಮಾಡಿ ಉಕ್ಕೇರ್ ದೇವ್ ಅದನ್ನ ಮಾಡ್ರು ಮತ್ತೆ ಬೇರೆ ಅವ್ರೂ ಅದನ್ನ ಮಾಡಿರೋ ಯಾವ್ ಮಾಡಿರಿ ಅದನ್ನ ನಂಗೆ ಅಲ್ಲ ರೈತರು ನೀವೇನ ಏನ ಅಲ್ಲ ಅಡಿಶ್ನಲ್ ಟಿ ಜಿ ಕೊಟ್ಟು ನೀವು ಬ್ಯಾನ್ ನನಗ ನಾ ಇದುಂತ ಕೆಲಸ ನೀವು ಯಾವ್ ಮಾಡ್ಯಾರೀ ಹಾ ನಿರಂತರ ಜ್ಯೋತಿ ಯಾವ್ ಮಾಡಿರಿ ನಾನು ಯಾವ ನಮ್ಮಲ್ಲ ನಮ್ಮ ರೈತರು ಯಾವ್ ಮಾಡೇರಿ ಒಂದು ಕೆಲಸ ಯಾವ್ದಾದ್ರು ಮಾಡ್ತೀರ ನಂಗೆ ನಾವು ಬಂದ ನೀವು ಆಫೀಸ್ಗೆ ಎಮ್ಡಿ ಮುಂದೆ ಕೊಟ್ಟರು ಡಿ ಅಲ್ಲ ನಾ ಎತ್ರೆ ಒಬ್ಬ ನಾಲಯಕ್ಕೆ ಎಮ್ಡಿ ಅವನು ಒಂದು ಕೆಲಸ ಮಾಡಕ್ ಯಾಕೆ ಕೇಳೋ ಸೌಜನ್ ಸದಿ ಇಲ್ಲ ಅವನಲ್ಲೇ ಒಬ್ಬ ನಾಲ್ಕು ಎಮ್ಮಡಿರವನು ಅವ್ಗೆ ಬರ್ಲಿಕ್ಕೆ ಮೊದ್ಲು ಅವ್ ಬರಲಿಲ್ಲ ನಾವು ಅರ್ಥ ಬಂದ್ ಮಾಡ್ತೇವೆ ಡಿ ಬರಲಿಲ್ಲ ನಾವು ಅರ್ಥ ಬಂದ್ ಮಾಡ್ತೇವೆ ಈಗ ಮೊದಲು ಡಿ ಅರ್ಧ ಗಂಟೆ ಒಳಗೆ ಇರ್ಬೇಕ ನೀವು ಒಂದು ರೈತರ ಇಚ್ಛಾಶಕ್ತಿಲೆ ಕೆಲಸ ಮಾಡಕ್ಕೆಲ್ಲ ಇಚ್ಛಾಶಕ್ತಿ ಯಾವ నా ఇప్ప హోరటమా నలవత్ వర్షదు హోర తమ్ముకు గొప్ప తాడు తిండి దగ్గాగా ఎస్తో ఈ ఎప్ప టీ సింత మొదల ఆరు తిండు బా ఇవ్వకడీ నూరారు టీ సి రైతు కన్ హి మి అావు నాతో నీవ ముందా అధికార ಮಾಡಿಸ ನೀವ ಚುನಾವಣೆ ಮಾಡ್ ಏನ್ ಸಂಬಂಧ ಇಲ್ಲ ನಮಗ ನೀವು ಮಾಡ್ರಿ ನಿಮ್ ಹಕ್ಕತ್ತಿ ನೀವು ಹೋರಾಟ ಮಾಡ್ರಿ ಪ್ರಜಾಪ್ರಭುತ್ವ ಇದೇನು ಮಾಡ್ಕೋತೀರಿ ಮಾಡ್ಕೋರಿ ನೀವ ಈ ಅಧಿಕಾರಿಗಳಿಗೆ ಚುನಾವಣೆ ಏನು ಸಂಬಂಧ ಬರುದಿಲ್ಲ ಹಣ ಬಿಡುಗಡೆ ಮಾಡಿ ಕೊಟ್ರಪ್ಪ ಅಂತಂದ್ರ ಇವತ್ತಿಂದ ಇವತ್ತು ಇನ್ನೊಂದು ಹತ್ತು ನಿಮಿಷ ನೀವು ಮಿನಿಸ್ಟರ್ ಜೊತೆ ಮಾತಾಡ್ರಿ ಏನ್ ತೊಂದರೆ ಇಲ್ಲ ನೀವೇನಾದ್ರೂ ಮಾತಾಡಿದ್ ಜವಾಬ್ದಾರಿ ಬರ್ರಿ ನಾವ ಅವತ್ತಾದರೂ ನೀವಾಗ ಕೂಡ ಅವರದ್ರಿ ಇವತ್ತಾದ್ರೂ ನೀವು ಪಾರ್ಟಿ ಅಂದ್ರೆ ನಮಗ ಒಂದು ತಿಂಗಳ ಕೆಲಸ ಮುಗಿಬೇಕಾಗಿ ಚುನಾವಣೆ ಒಳಗ ನೋಡ್ರಿ ಇದು ಚುನಾವಣೆ ವಿಚಾರ ಬೇರೆ ನಮ್ಮ ಸಮಸ್ಯೆ ಏನೈತಿ ಇದನ್ನ ಕೂಡ ವರ್ಷದಿಂದ ಚಿಂತೆ ಮಾಡ್ಬೇಕಾಗಿ ಎರಡು ವರ್ಷದಿಂದ ಚಿಂತೆ ಮಾಡಿ ಸರಿ ಹಾಕ್ಬೇಕು ಯಾರು ಹಿಂದಿದ್ದವ್ರು ನಮ್ಮ ಮುಂದೆ ಬರೋರು ಅವರು ನಮ್ಮ ಮಾಡ್ಬೇಕೇನು ನಮ್ಮ ಹಿರಿಗೂ ಯಾರು ಅಲ್ಲ ಇಲ್ಲ ಅಂತಂದ್ರೆ ನಾವೇನು ಮಾಡಿಬಿಡ್ತು ಇದು ಜಗಳ ಬೇಡಪ್ಪ ಕೊಬ್ಳಿಗೆ ಬರ್ದು ಕೊಟ್ಟು ಬಿಡ್ರಿ ಅಂತ ಕಂಪ್ಲೀ ಇದ್ದರೂ ಕೇಳ್ತೀನಿ ಹಂಗೆ ಆಕೈತಿ ನಾವು ಇದು ಏನ್ ಜಂಜಾಟಪ್ಪ ಹೆಂಗೆ ಕೇಳೋದು ಹಂಗಟ್ ಹಿಂಗ ಮಣಿಷ್ ಈಗ ಇಪ್ಪತ್ತು ವರ್ಷದ ನಾ ಏನತ್ತು ಇದು ಕೂಡ ನಿಮ್ಗೆ ಚುನಾವಣೆಗೆ ಒಂದು ದೊಡ್ಡ ಶಕ್ತಿ ಆಕೈತಿ ಇನ್ನೇ ಟೈಮಿಂಗ್ ಐತೆ ಏನೋ ಅನ್ನೋದ ಕುಣಿತು ಇಲ್ಲ ನೀವು ಕೇಳಿರಿ ಏ ನಮ್ಗೆ ಗಂಬಲ್ ಕೊಡ್ರಪ್ಪಾ ನೀವು ನಮಗೆ ಸಾಥ್ ಕೊಡ್ರಿ ಅಂತ ಹೇಳ್ರಿ ಏನ್ ಹೆಂಗ್ ಏನ್ ಸಾಥ್ ಕೊಡ್ತಾರ ಅವ್ರಿಗೆ ನೀವು ನಿರಂತರ ಜ್ಯೋತಿ ನಾವು ನಾವೇನಾಯ್ತು ತಾವ ಏನ್ ದೊಡ್ಡ ವಿಷಯ ಅಲ್ಲ ಇದು ನಲ್ವತ್ತೈದು ಕೋಟಿ ರೂಪಾಯಿ ಪ್ರೊಜೆಕ್ಟ್ ವ್ಯವಹಾರ ಅದು ಈಗ ಮಿನಿಸ್ಟರ್ ಜೊತೆ ಒಂದು ಅರ್ಧ ಗಂಟೆ ಮಾತಾಡ್ರಿ ಇನ್ನೊಂದು ಹತ್ತು ಹದಿನೈದು ನಿಮಿಷ ನಾವು ಊಟ ಮಾಡ್ತೀವಿ ಹೊಸ ವಾಟ್ ಅಧ್ಯಕ್ಷರ ಈಗ ನಾವೇನ ನಿಮ್ಗೆ ಒಳ್ಳೇದು ಹೇಳತ್ತು ಹ ಈಗ ಮುಂದಿನ ಭವಿಷ್ಯ ಕಾಲ್ ಬೇಡ ಮತ್ತ ಏನು ಏನೈತೆ ಅನ್ನೋದಕ್ಕಿಂತ ಇವತ್ತಿನ ನಿರ್ಣಯ ಮಾಡಿದ್ರೆ ಇದು ಕೂಡ ನಿಮಗ ಒಳ್ಳೇದಾಗ್ತದೆ ಸರ ಪ್ರೊಸೀಜರ್ ಅಲ್ರಿ ನೀವ ನಾವೇನತ್ತು ನೀವ ಅದನ್ನ ಅವ್ರ ಕಡೆ ಮಾತು ತಗೊಂಡ್ ಜವಾಬ್ದಾರಿ ತೊಗೊಂಡ್ ಚರ್ಚೆ ಮಾಡಿ ಒಂದ್ ನಿರ್ಣಯಕ್ಕೆ ಬಂದಿರಪ್ಪ ಅಂತಂದ್ರ ಅಧಿಕಾರಿಗಳು ಮಾಡ್ತಾರೆ ನೀವ್ ಮಾಡ್ಬಾರ ಈಗ ನೋಡ್ರಿ ನಾಳೆ ಇವರ ಮಾಡ್ಬೇಕು ಆಗಿದ್ರು ಅಧಿಕಾರಿಗಳು ಮಾಡ್ಬೇಕಲ್ಲ ಎರಡು ತಿಂಗಳ ಸುಮಾರು ಎಂಬತ್ತು ಇದು ನಾಲ್ಕು ವರ್ಷ ಆಗಿಲ್ಲ ಈ ಎರಡು ತಿಂಗಳ ಎಂಬತ್ತು ಇಷ್ಟ ಕುಣಿಸಿ ರೈತರು ಎಷ್ಟು ಎಲ್ಪ್ ಮಾಡಿ ಹೋಗಿ ಕೇಳ್ರಿ ಅದಕ್ಕೆ ಈ ವಿಷಯ ಏನಾಗ್ತಾರೆ ಇದು ಒಂದು ವಿಷಯ ಆದ್ರೆ ಈಗ ಒಂದು ಏನು ಇಪ್ಪತ್ತೆಂಟನೋ ಇದು ಕೊಟ್ಟಿರ ಸರ್ ಒಂದು ಇಪ್ಪತ್ತೆಂಟರ ಒಂದು ಆರು ಆರು ಮನೀನ ಒಂದು ಐದನಾರು ವರ್ಕ ಸ್ಟಾರ್ಟ್ ಮಾಡ್ತಾರೆ

ನಮ್ಗೆ ಇವತ್ತು ಸಾಯಂಕಾಲ ನಮಗೆ ಇದು ಮುಗೀತಾರೆ ಕೋಡ್ ಆಫ್ ಕಂಡಕ್ಟ್ ಸ್ಟಾರ್ಟ್ ಆಗಿಬಿಡ್ತೈತಿ ಅದಕ್ಕೆ ನಿಮ್ಮ ಮದುವೆಗೆ ತಗೋತೇವೆ ನೆಕ್ಸ್ಟ್ ಅದು ನೀವು ಈ ನಾಳೆ ನೆಕ್ಸ್ಟ್ ಇಪ್ಪತ್ತೆಂಟನೇ ತಾರೀಕು ಇಲೆಕ್ಷನ್ ಐತೆ ಸರ್ ಕೂಡ ನಾವು ಓಟ್ ಹಾಕಿರೋದು ತಿೋದ್ರಿ ಅದು ಏನೈತಿ ಒಂದಕ್ಕೆ ತಿಂ ನಾವು ಅದನ್ನ ಅದನ್ನ ತಗೊಂಡು ಶಾಂಕ್ಷನ್ ತೊಗೊಂಡ್ಬರ್ತೇವೆ ಅದಕ್ಕೆ ನೀವು ಎಲ್ಲ ಸರ್ಕಾರ ಬೇಕು ಅದಕ್ಕೆ ಇವತ್ತು ಇವತ್ತು ನಾವು ಮುಗಿದೈತ್ರಿ ಇವತ್ತು ನಾವು ರೀ ಅದಕ್ಕೆ ಮ್ಯಾಗಿ ನಾವು ಸತೀಶ್ ಹೋರ್ಬರ್ತವ್ರು ಸರ್ ನಾಳೆ ನಾಳೆ ನಾವು ಬರ್ತಾರೆ ಈ ವಿಷಯ ಅವ್ರು ಹೇಳ್ತೇವೆ ಗಂಡು ರೀ